ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯಲ್ಲಿರುವ Sahyadri College ಬಳಿಯ ವೃತ್ತಕ್ಕೆ ಕೆಳದಿ ರಾಣಿ ಚೆನ್ನಮ್ಮ ಹೆಸರಿಡಬೇಕು ಎಂದು ಒತ್ತಾಯಿಸಿ ಶಿವಮೊಗ್ಗ ಪಾಲಿಕೆ ಅಧಿಕಾರಿಗೆ ಮನವಿ ಸಲ್ಲಿಸಲಾಗಿದೆ. ಮಲೆನಾಡು ವೀರಶೈವ ಲಿಂಗಾಯತ ಮಠಾಧೀಶರ ಪರಿಷತ್ ಒತ್ತಾಯ ಮಾಡಿದ್ದು, ಶಿವಮೊಗ್ಗ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಅವರಿಗೆ ಮನವಿ ಸಲ್ಲಿಕೆ ಮಾಡಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡ ಪ್ರಮುಖರು ಹಾಜರಿದ್ದರು.
ಮಾಡಿದ್ದು ಅದೆಲ್ಲ ನಮ್ಮ ಬಳ್ಳೆಕೆರೆ ಸಂತೋಷ್ ಅವರು.
ಈಶ್ವರಪ್ಪ ಮನೆಗೆ ಬಂದರೆ ಇಲ್ಲೇ ಇಲ್ಲೇ
ಇಲ್ಲೇ ಬನ್ನಿ ಮೇಡಮ್, ಬನ್ನಿ ಮೇಡಮ್ ಬನ್ನಿ.
ಸೇರಿ ಒಂದು ನಿರ್ಣಯ ತಗೊಂಡಿದ್ದಾರೆ. ಅದೇ ಶಿವಮೊಗ್ಗ ನಗರದ ಬಿ ಎಚ್ ರಸ್ತೆಯಲ್ಲಿರುವ Sahyadri College ಬಳಿಯ ವೃತ್ತಕ್ಕೆ ಕೆಳದಿ ರಾಣಿ ಚೆನ್ನಮ್ಮ ವೃತ್ತ ಎಂದು ನಾಮಕರಣ ಮಾಡುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ ಕರ್ನಾಟಕ, ಕೇರಳಗಳು ಒಳಗೊಂಡ ಮಲೆನಾಡಿನ ಬಹುಪಾಲು ಪ್ರದೇಶಗಳನ್ನು ಆಳಿದ ಕೆಳದಿ ಅರಸರು ವಿಜಯನಗರ ಸಾಮ್ರಾಜ್ಯದ ಪತನ ನಂತರ ಭಾರತೀಯ ಧರ್ಮ ಪಾರಂಪರ್ಯ ಉಳಿಸುವಲ್ಲಿ ಬಹುದೊಡ್ಡ ಕೊಡುಗೆ ನೀಡಿದ್ದು ಕೆಳದಿ ಸಂಸ್ಥಾನದ ಅರಸರು. ಸಮುದ್ರದ ಮಾರ್ಗ ಮೂಲಕ ವಿದೇಶಗಳಿಗೆ ವ್ಯಾಪಾರ ಸಂಪರ್ಕ ಕಾಲ ರಾಜ್ಯಾಡಳಿತ ನಡೆಸಿದ ದಾಖಲೆ ಕೆಳದಿ ರಾಣಿ ಚೆನ್ನಮ್ಮನು. ಛತ್ರಪತಿ ಶಿವಾಜಿ ಎರಡನೇ ಮಗನಾದ ರಾಜಾರಾಮನಿಗೆ ಆಶ್ರಯ ನೀಡಿದ್ದ ಹಿನ್ನೆಲೆಯಲ್ಲಿ ಕೆಳದಿ ಅರಸರ ಶಿಸ್ತುಗಾರ ಶಿವಪ್ಪನ ನಾಯಕನ ಅರಮನೆಯಿಂದ ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ ಬಿ ಎಚ್ ರಸ್ತೆಯಲ್ಲಿರುವ Sahyadri College ಬಳಿಯ ವೃತ್ತಕ್ಕೆ ಕೆಳದಿ ಅದು ನೆನೆಸ್ಕೊಡ್ಬೇಕು ಅಂತ ಕೇಳ್ಕೊಂಡು ನಮ್ಮ ಜಿಲ್ಲೆಯ ಪರಂಪರೆ ಉಳಿಬೇಕು ಅಂತ ಹೇಳಿ ಅಷ್ಟೇ, ಬೇರೆ ಏನಿಲ್ಲ. ಮಹಾಸಭಾ ಜಿಲ್ಲಾ ಕಮಿಟಿಯಿಂದ ನಾವು ಮಠಾಧೀಶ ಪರಿಷತ್ತಿನ ಒಂದು ಮನವಿಯನ್ನು ಆಯುಕ್ತರಿಗೆ ಕೊಡೋದಕ್ಕೆ ಬಂದಿದ್ದೇವೆ. ಸುಮಾರು ಇಪ್ಪತ್ತೇಳು ವರ್ಷ ವಿಧವೆ ಒಬ್ಬ ಕೆಳದಿ ಶಿವಪ್ಪನಾಯಕನ ಸೊಸೆ ಕೆಳದಿ ಚೆನ್ನಮ್ಮ. ಏಕೆಂದರೆ ಎಲ್ಲರಿಗೂ ಕನ್ಫ್ಯೂಸ್ ಆಗ್ತಿದೆ ಯಾವುದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ. ಆದರೆ ಕೆಳದಿ ರಾಣಿ ಚೆನ್ನಮ್ಮ ಇಪ್ಪತ್ತೇಳು ವರ್ಷಗಳ ರಾಜ್ಯಭಾರ ಮಾಡಿದಂಥ ಒಬ್ಬ ಧೀರ ಮಹಿಳೆ. ಒಂದು ವಿಶೇಷವಾಗಿ ಏನು ಔರಂಗಜೇಬನಿನ ಒಂದು ಶಿವಾಜಿ ಮಗನ ರಾಜಾರಾಮನಿಗೆ ಆಶ್ರಯ ಕೊಟ್ಟಂಥ ಒಬ್ಬ ಮಹಿಳೆ. ದಿಟ್ಟವಾಗಿ ಯಾರೂ ಆಶ್ರಯ ಕೊಡ್ತಿದ್ದಾಗ ಆಶ್ರಯ ಕೇಳಿದರಿಗೆ ನಾವು ಕ ಕೊಡೋ ಧರ್ಮ ಅಂತ ಹೇಳಿ ಔರಂಗಜೇಬನ ವಿರುದ್ಧ ಹಾಕ್ಕೊಂಡು ಆ ರಾಜಾರಾಮಿಗೆ ಆ ಒಂದು ಆಶ್ರಯ ಕೊಟ್ಟು ಗೆಲ್ತಾಳೆ. ಇಂಥ ಒಂದು ಧೀರ ವೇಳೆ ನಾವು ನಮ್ಮ ಜಿಲ್ಲೆಯವರಿಗೆ ನೆನೆಸೋಕ್ಕೆ ಒಂದು ಮಾಡಲ್ಲ. ಆದರೆ ಕೆಳದಿ ಚೆನ್ನಮ್ಮನ ಬಗ್ಗೆ ಮಹಾರಾಷ್ಟ್ರದಲ್ಲಿ ಇವತ್ತು ವರ್ಷದಲ್ಲಿ ಒಂದು ದಿವಸ ನೆನೆಸುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ಶಿವಾಜಿ ಮಗನ ರಾಜಾರಾಮಿಗೆ ಆಶ್ರಯ ಕೊಟ್ಟು ನಮ್ಮ ರಾಷ್ಟ್ರವನ್ನು, ನಮ್ಮ ರಾಜ್ಯವನ್ನು ಉಳಿಸಿದಂಥ ಗಣ್ಯ ಮಹಿಳೆ ಅಂತ ಹೇಳಿ ಇದು ಮಾಡ್ತಾಯಿದ್ದಾರೆ. ಅಂಥವರಿಗೆ ಒಂದು ನಾಮಕರಣ ಆಗಿ ಮಾಡೋ ಮುಖಾಂತರ ಮುಂದಿನ ಪೀಳಿಗೆಗೆ ಇವು ಯಾರು ಕೆಳದಿ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬಳೇ ಅಲ್ಲ, ಆಕೆ ಬ್ರಿಟಿಷರ ವಿರುದ್ಧ ಮಾಡಿಳೆ, ಈಕೆ ಔರಂಗಜೇಬು ಅವರೆಲ್ಲ ಮ ಇವರ ವಿರುದ್ಧ ಮಾಡಿದಂಥ ವ್ಯಕ್ತಿ, ಅವರ ಸವಿನೆನಪು ಇರಲಿ ಅಂತೇಳಿ ಇವತ್ತು ನಾವು ಆಯುಕ್ತರಿಗೆ ಮನವಿಯನ್ನು ಕೊಡೋ ಮುಖಾಂತರ ಆ ಸರ್ಕಲ್ಲಿಗೆ ಒಂದು, ಏಕೆಂದರೆ ಈ ರಾಜ್ಯ ಜಿಲ್ಲೆಯ ಹೆಬ್ಬಾಗಿಲು ಇದ್ದಂಥ ಇರುವಂಥ Sahyadri College ವೃತ್ತಕ್ಕೆ ಇಟ್ಟರೆ ಮುಂದಿನ ಪೀಳಿಗೆ ಯಾರು ಏನು ತಿಳ್ಕೊಂಡು ಕೆಳದಿ ರಾಣಿ ಚೆನ್ನಮ್ಮನ ಒಂದು ಇತಿಹಾಸ ಗೊತ್ತಾಗ್ತಿದೆ. ಯಾಕೆ ಇತಿಹಾಸ ಗೊತ್ತಿಲ್ಲದೆ ಇತಿಹಾಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಈ ಕೆಲಸವನ್ನು ಮಠಾಧೀಶರ ಪರಿಷತ್ತಿನ ಪರವಾಗಿ ನಾವಿವತ್ತು ಮನವಿಯನ್ನು ಆಯುಕ್ತ.